P U C ಓದಿ ಡಾಕ್ಟರ್ ಆದವನ ಸ್ಟೋರಿ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ. ನಕಲಿ ವೈದ್ಯನ ಬೆನ್ನಿಗೆ ನಿಂತ ಜೇರಟಗಿಯ ಸೋಕಾಲ್ಡ್ ಹೋರಾಟಗಾರ. ಅಬ್ಬಬ್ಬಾ, ಏನಿವನ ಗತ್ತು ದೌಲತ್ತು. ಟಿಪ್ ಟಾಪ್ ಆಗಿ ಡ್ರೆಸ್ ಮಾಡಿಕೊಂಡು ದೌಲತ್ತಿನಲ್ಲಿ ಚೇರ್ ಮೇಲೆ ಕುಳಿತಿದ್ದಾರಲ್ಲ, ಇವರೇ ನೋಡಿ ಡಾಕ್ಟರ್ ಪಿಂಟು ಅಂತ. ಈತ ಎಂ ಬಿ ಬಿ ಎಸ್ ಓದಿಲ್ಲ, ಓದಿದ್ದು ಮಾತ್ರ ಪಿ ಯು ಸಿ, ಮಾಡ್ತಿರೋದು ಎಂ ಬಿ ಬಿ ಎಸ್ ಕೆಲಸ. ಈತ ಯಾವುದೇ ಅನುಮತಿ ಪತ್ರ ಪಡೆಯದೆ kalburgi ಜಿಲ್ಲೆಯ ಜೇವರ್ಗಿ ತಾಲೂಕಿನ ನಾರಾಯಣಪುರದ ಗ್ರಾಮದಲ್ಲಿ ಕ್ಲಿನಿಕ್ ತೆಗೆದು ಬಡ ರೋಗಿಗಳ ಸುಲಿಗೆಗೆ ನಿಂತಿದ್ದಾನೆ. ಕೇಳಿದ್ರೆ ನಾನು ಡಾಕ್ಟರ್ ಎಂಬ ದೌಲತ್ತನ್ನ ತೋರಿಸುತ್ತಾನೆ. ವಿದ್ಯಾವಂತರು ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಅವರು ಗೊತ್ತು ಇವರು ಗೊತ್ತು ಅಂತ ಧಮಕಿ ಹಾಕುತ್ತಾನಂತೆ. ಅಷ್ಟೇ ಅಲ್ಲದೆ ಆ ನಕಲಿ ಡಾಕ್ಟರ್ ಪರ ಜೇರಟಗಿಯ ಸೋಕಾಲ್ಡ್ ಹೋರಾಟಗಾರ ಬ್ಯಾಟ್ ಬೀಸಿದ್ದಾನೆ.
ರೀ ನಕಲಿ ವೈದ್ಯ ಇದ್ದಾನೆ, ನೀವು ಅವ್ರು ಇರ್ಲಿ ಬರ್ರಿ ನಮ್ಮೂರೇ ಅಂತಂದ್ರೆ ಹೆಂಗ್ರಿ?
ಇಲ್ಲ, ನಾ ಏನ್ ಹೇಳಿದೆ, ನಮ್ಮ ಇಲ್ಲೇ ಹುಡುಗದ್ರಿ, ನಮ್ಮ ಹುಡುಗದ್ ನೋಡ್ರಿ ಅಂತ ನಾನು ನಿಮ್ಗೆ ಅಷ್ಟೇ.
ಹಾಂ, ಅಲ್ಲ ನಮ್ಮ ಡಾಕ್ಟ್ರು
ನಾ ಹೇಳಿಲ್ಲ, ನೀವ್ ಏನ್ ಮಾಡ್ತೀರಿ ಮಾಡ್ರಿ, ಬೇಕಾದ ಕಂಪ್ಲೇಂಟ್ ಮಾಡ್ರಿ, ಬೇಕಾದ ಮಾಡ್ರಿ ಅಂತ ಹೇಳ್ರಿ.
ಏ ಅದೇ ಕಂಪ್ಲೇ ಅದು ಅದು ನಮ್ದು ರೀ. ನಿಮಗೆ ಫೋನ್ ಹಚ್ಚಿ ನೀವು ಯಾಕೆ ಅವ್ರ ಸಪೋರ್ಟ್ ಯಾಕೆ ಬೆನ್ನಿಗೆ ನಿಂತ್ರಿ ಅಂತ ನಿಮ್ಮ.
ಅದಂದ್ರಿ ನೋಡ್ತೀರಿ ಮಾಡ್ರಿ, ಬಿಡ್ತೀರಿ ಬಿಡ್ರಿ, ನಿಮ್ ಕಂಪ್ಲೇಂಟ್ ಮಾಡ್ತೀರಿ ಮಾಡ್ರಿ, ಬಿಡ್ಕೋತೀರಿ ಬಿಡ್ಕೋ, ನಿಮ್ ಇಷ್ಟ ಅದು.
ಈತನ ದೌಲತ್ತು ನೋಡಿದ್ರೆ ಖಂಡಿತ ನಿಮಗೂ ಅನ್ಸುತ್ತೆ ಈತನ ಕಳ್ಳಾಟ ಎಂತದ್ದು ಅಂತ. ನಿಮ್ಮ T V seven news Karnataka ಇವನ ಬಣ್ಣ ಬಟ ಬಯಲು ಮಾಡಿದೆ. ಈತನ ಕಳ್ಳಾಟ ಬಟ ಬಯಲು ಮಾಡಲು ನಮ್ಮ ತಂಡ ರಹಸ್ಯ ಕಾರ್ಯಾಚರಣೆ ಇಳಿದಾಗ ನಾವು ಕೂಡ ದಂಗಾಗಿದ್ವಿ. ಈತ ಡಾಕ್ಟರ್ಗಳಿಗೆ ಮೀರಿಸುವ ಹಾಗೆ ಟ್ರೀಟ್ಮೆಂಟ್ ಕೊಡ್ತಾನೆ, ಇಂಜೆಕ್ಷನ್ ಕೊಡ್ತಾನೆ, ಮಾತ್ರೆಗಳನ್ನು ಕೊಡ್ತಾನೆ. ಅದನ್ನು ನಾವು ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿದ್ದೇವೆ. ಇದೀಗ ಕಳ್ಳ ವೈದ್ಯನ ಕಳ್ಳಾಟಕ್ಕೆ ಜನ ಆಕ್ರೋಶ ವ್ಯಕ್ತಪಡಿಸಿ. ಅದೇನೇ ಇರಲಿ, ಅದೆಷ್ಟೋ ಮೆಡಿಕಲ್ ವಿದ್ಯಾರ್ಥಿಗಳು ಡಾಕ್ಟರ್ ಆಗುವ ಕನಸು ಹೊತ್ತು ಹಗಲಿರುಳು ಶ್ರಮಿಸುತ್ತಾರೆ. ಇಂತಹ ಫೋರ್ ಟ್ವೆಂಟಿ ವೈದ್ಯರಿಂದ ಅಸಲಿ ವೈದ್ಯರು ತಲೆ ತಗ್ಗಿಸುವಂತಾಗಿದೆ. ಇದನ್ನು ತಪ್ಪಿಸಲು ಕೂಡಲೇ ಹೆಲ್ತ್ ಡಿಪಾರ್ಟ್ಮೆಂಟ್ ವೈದ್ಯನ ವಿರುದ್ಧ ಕ್ರಮಕ್ಕೆ ಮುಂದಾಗಲಿ ಎಂಬುದು ನಮ್ಮ ಒತ್ತಾಯ. Bureau report, T V seven news Karnataka.